ಮೈಸೂರುದಲ್ಲಿ ಭಾರತದ ಮೊದಲ ರೇಷ್ಮೆ ಸಂಗ್ರಹಾಲಯ ಸ್ಥಾಪನೆಗೆ ಸರ್ಕಾರ ಹಸಿರು ನಿಶಾನೆ ತೋರಿಸಿದೆ. ಈ ಸಂಗ್ರಹಾಲಯವು ಮೈಸೂರು ಕೇಂದ್ರ ರೇಷ್ಮೆ ಮಂಡಳಿ ಆವರಣದಲ್ಲಿ ನಿರ್ಮಾಣಗೊಳ್ಳಲಿದೆ. ಇಲ್ಲಿ ರೇಷ್ಮೆಯ ಇತಿಹಾಸ, ನೂಲಿನ ತಯಾರಿಕೆ ಹಾಗೂ ಪಾರಂಪರಿಕ ನೆಗೆತ ಪ್ರದರ್ಶಿಸಲ್ಪಡಲಿದೆ. ಕೋಕೂನ್‌ನಿಂದ ಬಟ್ಟೆಯವರೆಗೆ ಪೂರ್ಣ ರೇಷ್ಮೆ ಪ್ರಯಾಣವನ್ನು ಸಂಗ್ರಹಾಲಯ ತೋರಿಸಲಿದೆ. ನಿಜವಾದ ರೇಷ್ಮೆ ಮತ್ತು ನಕಲಿ ರೇಷ್ಮೆಯನ್ನು ಗುರುತಿಸುವ ವಿಧಾನಗಳನ್ನು ಇಲ್ಲಿ ಕಲಿಸಲಿದೆ. ಭಾರತದ ಶತಮಾನಗಳ ರೇಷ್ಮೆ ಪರಂಪರೆಯನ್ನು ಒಳಗೊಂಡ ವಿಶೇಷ ಹೆರಿಟೇಜ್ ಗ್ಯಾಲರಿ ನಿರ್ಮಿಸಲಾಗುತ್ತಿದೆ. ರೇಷ್ಮೆಯಿಂದ ಸಿಗುವ ಉಪ ಉತ್ಪನ್ನಗಳಿಗಾಗಿ ಪ್ರತ್ಯೇಕ ವಿಭಾಗವನ್ನು ಹೊಂದಿಸಲಾಗಿದೆ. ಮುಂದಿನ ಹಣಕಾಸು ವರ್ಷದಲ್ಲಿ ಕಾಮಗಾರಿಗೆ ಚಾಲನೆ, 2 ವರ್ಷಗಳಲ್ಲಿ ಪೂರ್ಣಗೊಳಿಸುವ ಯೋಜನೆ. ಮೈಸೂರು ರೇಷ್ಮೆ ಕೈಗಾರಿಕೆಗೆ ಮತ್ತೊಂದು ಗೌರವ ಚಿಹ್ನೆಯಾಗಲಿದೆ ಈ ಸಂಗ್ರಹಾಲಯ. ರೇಷ್ಮೆಯ ಅದ್ಭುತ ಲೋಕವನ್ನು ಪರಿಚಯಿಸುವ ಮೈಸೂರಿನ ಹೊಸ ಸಂಗ್ರಹಾಲಯ ಎಲ್ಲರ ಗಮನ ಸೆಳೆಯಲಿದೆ.